ಅದರಲ್ಲೂ ಆಡಳಿತ ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದ್ ರೀತಿಯ ತಳಮಳ ಕಾಣ್ತಾ ಇದೆ. ಯಾಕಂದ್ರೆ ಕೆಲವು ಶಾಸಕರು ಈಗ ಬಹಿರಂಗ ಮಾತಾಡ್ತಾ ಇದ್ದಾರೆ. ಆಳಂದ ಶಾಸಕ ಪಾಟೀಲ್ ಅವರು ಬಹುಶಃ ಬಹಳ ಮುಂಚೆನೆ ಈ ರೀತಿ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು. ಅವರಿಗೆ ಇದ್ದಂತ ಮುಖ್ಯ ಅಸಮಾಧಾನ ಏನು ಅಂತಂದ್ರೆ, ಸಚಿವ ಸಂಪುಟದಲ್ಲಿ ಸ್ಥಾನದ ಆಕಾಂಕ್ಷಿಯಾಗಿದ್ರು ಅವರು. ಆದ್ರೆ ಅವರಿಗೆ ಸಚಿವರಾಗ್ಲಿಕ್ಕೆ ಅವಕಾಶ ಆಗ್ಲಿಲ್ಲ. ಹಾಗಾಗಿ ಕೊನೆಗೆ ಅವರನ್ನ ಸಮಾಧಾನ ಮಾಡ್ಲಿಕ್ಕೆ ಮುಖ್ಯಮಂತ್ರಿಗಳು ಅವರನ್ನ ರಾಜಕೀಯ ಕಾರ್ಯದರ್ಶಿಯಾಗಿ ನೇಮಕ ಮಾಡ್ಕೊಂಡ್ರು. ಬಹುಶಃ ಅದಕ್ಕೆ ಅವರು ಸಮಾಧಾನ ಪಟ್ಟಿಲ್ಲ ಅವರು. ಹಾಗಾಗಿ ಅವರು ಮಾತಾಡ್ತಿದ್ದಾರೆ. ಅವರು ಮುಖ್ಯವಾಗಿ ಹೇಳ್ತಾ ಇರ್ತಕ್ಕಂಥದ್ದೇನು ಅಂತಂದ್ರೆ, ಸಚಿವರು ನಮ್ಮ ಕೈಗೆಟಕ್ತಾ ಇಲ್ಲ, ಸಚಿವರ ಹತ್ರ ನಾವು ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ, ಅವ್ರ ಹತ್ರ ಬೇಡ್ಬೇಕಾಗಿದೆ ಅಂತೇಳಿ. ನಮ್ಮ ಕ್ಷೇತ್ರಕ್ಕೆ ಅನುದಾನ ಬೇಕು ಅಂದ್ರೆ ಸಚಿವರನ್ನ ಬೇಡಬೇಕು ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಇನ್ನ ಬೇರೆ ಬೇರೆ ಶಾಸಕರು ಸಹ ಈ ರೀತಿಯ ಮಾತನ್ನ ಹೇಳ್ತಾ ಇದ್ದಾರೆ. ರಾಜು ಕಾಗೆ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಶಾಸಕರು ಈ ಅಸಮಾಧಾನದ ನುಡಿಗಳನ್ನ ಆಡ್ತಾ ಇದ್ದಾರೆ. ಮತ್ತೆ ಕೆಲವರು ಕ್ಲಾರಿಫಿಕೇಶನ್ ಕೊಡ್ತಾರೆ, ನಾನು ಆ ಅರ್ಥದಲ್ಲಿ ಹೇಳಿಲ್ಲ ಅಂತೇಳಿ. ಗೃಹ ಸಚಿವರಾದಂತ ಪರಮೇಶ್ವರ್ ಹೇಳಿದಂತ ಮಾತು ಸಹ ಹೀಗೆ ಆಯ್ತು. ಅವರು ಸಹ ಅನುದಾನ ಲಭ್ಯತೆ ಕಡಿಮೆ ಇದೆ ಅನ್ನೋ ಅರ್ಥದ ಮಾತನ್ನ ಹೇಳಿದ್ರು. ಕೊನೆಗೆ ಇಲ್ಲ, ನಾನು ಆ ರೀತಿ ಹೇಳಿಲ್ಲ, ಆ ಅರ್ಥದಲ್ಲಿ ಹೇಳಿಲ್ಲ ನಾನು ಅಂತೇಳಿ ಸಮಜಾಯಿಷಿಯನ್ನ ಕೊಟ್ರು. ಆದ್ರೆ ಕೆಲವು ಶಾಸಕರು ನಾನು ಆ ಅರ್ಥದಲ್ಲಿ ಹೇಳಿಲ್ಲ ಅಂತೇಳಿ ಒಂದ್ ದಿನ ಬಿಟ್ಟು ಸಮಜಾಯಿಷಿಯನ್ನು ಕೊಟ್ಟಿರ್ಬೋದು. ಆದ್ರೆ ಬಹಳ ಜನ ಕಾಂಗ್ರೆಸ್ ಶಾಸಕರಿಗೆ ಒಂದ್ ರೀತಿಯಾದಂತ ಅಸಮಾಧಾನ ಇದೆ. ಯಾಕೆ ಅಂದ್ರೆ ಇದು ಮೊದಲನೇದಾಗಿ ಒಂದು ಅವರ ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನ ಸಿಗ್ತಾ ಇಲ್ಲ ಅಂತಕ್ಕಂಥದ್ದು, ಮತ್ತೆ ಏನು ವಿರೋಧ ಪಕ್ಷದ ಭಾವನೆ ಇದೆ ಅಂದ್ರೆ ಎಲ್ಲಾ ಹಣ, ಎಲ್ಲಾ ಅಭಿವೃದ್ಧಿ ಹಣ ಗ್ಯಾರಂಟಿಗೆ ಹೋಗ್ತಾ ಇದೆ ಅಂತಕ್ಕಂಥ ಭಾವನೆ ಏನಿದೆ ಅದು ಸಹ ಕಾಂಗ್ರೆಸ್ ಶಾಸಕರಲ್ಲಿ ಮನೆ ಮಾಡಿದೆ ಅಂತ. ಒಂದು 50,000 ಕೋಟಿ ಏನಿದೆ, ಒಂದು 56,000 ಕೋಟಿ ಇದು ಗ್ಯಾರಂಟಿಗೆ ಹೋಗುತ್ತೆ ಅಂತ ಅಂದ್ರೆ ಇಡೀ ಬಜೆಟ್ ಗ್ಯಾರಂಟಿಗೆ ಹೋಗುತ್ತೆ ಅನ್ನಲ್ಲ. ಆದ್ರೆ ಈ ಬೇರೆ ಸರಿದೂಗಿಸುವ, ಸರಿ ಹೊಂದಿಸುವ ಪ್ರಯತ್ನವಾಗಿ ರಾಜ್ಯ ಸರ್ಕಾರ ಬೇರೆ ಇಲಾಖೆಗಳಿಗೆ ನೀಡಿದಂತ ಅನುದಾನವನ್ನ ವಾಪಸ್ ತೆಗೆದುಕೊಂಡು ಬೇರೆ ಬೇರೆ ಪರ್ಯಾಯ ಯೋಜನೆಗಳಿಗೆ ಮತ್ತು ಗ್ಯಾರಂಟಿಗಳಿಗೆ ಡೈವರ್ಟ್ ಮಾಡಿದ್ದು ಹೌದು. ಹಾಗಾಗಿ ಈ ವರ್ಷದಲ್ಲಿ ಶಾಸಕರಿಗೆ, ಕಾಂಗ್ರೆಸ್ ಶಾಸಕರಿಗೆ ಹೆಚ್ಚಿನ ಅನುದಾನ ಸಿಕ್ಕಿಲ್ಲ, ಮತ್ತೆ ಬೇರೆ ಕ್ಷೇತ್ರಗಳಿಗೂ ಸಹ ಅನುದಾನ ಸಿಕ್ಕಿಲ್ಲ. ಏನು ಬಜೆಟ್ ನಲ್ಲಿ ಘೋಷಣೆ ಆದಂತ ಕಾರ್ಯಕ್ರಮ ಇದೆ, ರೂಟೀನ್ ಆಗಿ ನಡೀತಕ್ಕಂಥ ಕಾರ್ಯಕ್ರಮ ಏನಿದೆ ಆ ಕಾರ್ಯಕ್ರಮಗಳು ನಡೀತಾ ಇದೆ ಹೊರತು ವಿಶೇಷವಾದ ಕಾರ್ಯಕ್ರಮಗಳು ಮತ್ತೆ ಎಲ್ಲಾ ಶಾಸಕರ ಅಪೇಕ್ಷೆ ಏನು, ನಮ್ಮ ಕ್ಷೇತ್ರದಲ್ಲಿ ಅನುದಾನ ಬರಬೇಕು, ನಮ್ಮ ಕ್ಷೇತ್ರದಲ್ಲಿ ಕಾಮಗಾರಿ ನಡಿಬೇಕು, ಅಲ್ಲಿ ಕೆಲಸ ನಡಿಬೇಕು, ಮತ್ತೆ ಅಲ್ಲಿ ಕೆಲಸ ನಡೀತಾ ಇರೋದು ಆ ಕ್ಷೇತ್ರದ ಜನರಿಗೆ ಗೊತ್ತಾಗಬೇಕು, ಜನರಿಗೆ ಕಣ್ಣಿಗೆ ಕಾಣಿಸ್ಬೇಕು ಅಂತಕ್ಕಂಥ ಒಂದು ಆಶಯ ಇದ್ದೇ ಇರುತ್ತೆ. ಹಾಗಾಗಿ ಅದಕ್ಕೆ ಅನುದಾನ ಸಿಗ್ತಾ ಇಲ್ಲ ಅಂತ ಏನೊಂದು ಪ್ರಬಲವಾದಂತ ಒಂದು ಅಭಿಪ್ರಾಯ ಇದೆ, ಅದು ಕೆಲವು ಶಾಸಕರಿದೆ. ಹಾಗಂತೇಳಿ ಯಾರಿಗೂ ಅನುದಾನನೇ ಸಿಗ್ತಾ ಇಲ್ವಾ ಅಂತಂದ್ರೆ ಅದನ್ನ ಅಷ್ಟು ಸರಾಸಗಟಾಗಿ ತಳ್ಳಿ ಹಾಕ್ಲಿಕ್ಕೆ ಆಗೋದಿಲ್ಲ. ಕೆಲವು ಶಾಸಕರು ಹೇಳ್ತಾರೆ, ನೀವು ಹೋಗಿ ಅಲ್ಲಿ ಕೇಳ್ಬೇಕು, ಮನವಿ ಕೊಡ್ಬೇಕು, ಅವಾಗ ಕೊಡ್ತಾರೆ. ನೀವು ಹೋಗಿ ಯಾವ್ದೋ ಸಚಿವರ PA ಗೆ ಕೊಟ್ಟು ಬಂದ್ರೆ, ಅದು ಡಿಪಾರ್ಟ್ಮೆಂಟ್ ಪ್ರಧಾನ ಕಾರ್ಯದರ್ಶಿ ಕೊಟ್ಟು ಬಂದ್ರೆ ಅನುದಾನ ಸಿಗುತ್ತಾ? ನೇರವಾಗಿ ಸಚಿವರ ಬಳಿ ಹೋಗ್ಬೇಕು, ಅಲ್ಲಿ ಹೋಗಿ ಮಾತಾಡ್ಬೇಕು, ಸಿಗುತ್ತೆ ಅಂತ ಹೇಳಿ. ಅಂದ್ರೆ ಕೆಲವು ಶಾಸಕರಿಗೆ ಸಿಗ್ತಾ ಇದೆ, ಕೆಲವು ಶಾಸಕರಿಗೆ ಸಿಗ್ತಾ ಇಲ್ಲ ಅನ್ನೋದು ಒಂದು ಪಾಯಿಂಟ್. ಇನ್ನೊಂದು ಬಹಳ ಮುಖ್ಯವಾದಂತ ಅಂಶ ಇದೆ.
ಏನು ಅಧಿಕಾರ ಹಂಚಿಕೆ ಅಂತಕ್ಕಂತ ಒಂದು ಮಾತಿದೆ. ಕಾಂಗ್ರೆಸ್ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಆ ಚರ್ಚೆ ಏನು ಆರಂಭವಾಗಿತ್ತು, ಈಗ ಆ 2.5 ವರ್ಷ ಮುಗಿಯುವಂತ ಸಂದರ್ಭ, ಬಹುಶಃ ಇನ್ನೊಂದು ಅಕ್ಟೋಬರ್ ನವೆಂಬರ್ಗೆ ಆ 2.5 ವರ್ಷ ಏನಿದೆ ಅದು ವದಂತಿನೇ ಆಗಿರ್ಬೋದು ಅಥವಾ ಒಡಂಬಡಿಕೆನೇ ಆಗಿರ್ಬೋದು, ಏನೇ ಆಗಿರ್ಬೋದು, ಬಟ್ ಆ ತರದ ಒಂದು ಚರ್ಚೆ ಕಾಂಗ್ರೆಸ್ ಸರ್ಕಾರ ಶುರುವಾದ ಸಂದರ್ಭದಲ್ಲೇ ಇತ್ತು. ಹಾಗೆ ಈಗ 2.5 ವರ್ಷ ಹತ್ರ ಬರ್ತಾ ಇರೋಂಥ ಸಂದರ್ಭದಲ್ಲಿ ಈ ರೀತಿಯಾದಂತ ಮಾತುಗಳು ಕೇಳಿ ಬರ್ತಾ ಇರೋದು. ಈಗ ನೋಡಿ, ಸರ್ಕಾರ ಬಂದು ಮೊದಲನೇ ವರ್ಷದಲ್ಲಿ ತುಂಬಾ ಸಂಕಷ್ಟ ಇರ್ಬೇಕಾಗಿತ್ತು. ಯಾಕಂದ್ರೆ ಸರ್ಕಾರ ಆಗ್ತಾನೆ ರಚನೆ ಆಗಿತ್ತು, ಹೊಸದಾಗಿ ಬಜೆಟ್ ಅನ್ನ ಏನು ತುಂಬಾ ಮಾಡಿಫೈ ಮಾಡ್ಲಿಕ್ಕೆ ಆಗ್ತಿದ್ದಿಲ್ಲ. ಸರ್ಕಾರ ಚುನಾವಣೆಯಲ್ಲಿ ಘೋಷಣೆ ಮಾಡಿದಂತ ಯೋಜನೆಗಳಿದ್ವು, ಅವನ್ನ ಅನುಷ್ಠಾನ ಮಾಡ್ಬೇಕಾಗಿತ್ತು. ಆದ್ರೆ ಎರಡನೇ ವರ್ಷ ಕಳೆದೋಯ್ತು, ಮೂರನೇ ವರ್ಷ ಬಂದಿದೆ. ಈಗ ಮೊದಲನೇ ವರ್ಷದಲ್ಲಿ ಅಂತ ಮಾತುಗಳು ಬರಲಿಲ್ಲ, ಎರಡನೇ ವರ್ಷದಲ್ಲೂ ಅಂತ ಮಾತುಗಳು ಕೇಳಿ ಬರಲಿಲ್ಲ. ಆದ್ರೆ ಈಗ ಮೂರನೇ ವರ್ಷ ಕಾಲಿಡ್ತಕ್ಕಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರದ ಒಳಗೆ ಶಾಸಕರು ಮಾತಾಡ್ತಾ ಇದ್ದಾರೆ ಅಂತಕ್ಕಂಥ ಚರ್ಚೆ ಶುರುವಾಗಿದೆ. ಬಹುಶಃ ಅದನ್ನ ಈ ಕೋನದಲ್ಲೂ ಸಹ ಈ ಪ್ರಸ್ತಾಪ ಬರ್ತಾ ಇರ್ಬೋದು. ಯಾಕಂದ್ರೆ 2.5 ವರ್ಷದಲ್ಲಿ ಅಧಿಕಾರ ಹಸ್ತಾಂತರ ಏನಾದ್ರೂ ಆಗುತ್ತಾ, ಅಧಿಕಾರ ಬದಲಾವಣೆ ಏನಾದ್ರೂ ಆಗುತ್ತಾ, ಹೊಸ ಮುಖ್ಯಮಂತ್ರಿಗಳು ಬರ್ತಾರಾ ಅಂತಕ್ಕಂಥದ್ದು ಒಂದು ಅಂಶ. ಆದ್ರೆ ಇನ್ನೊಂದು ಬಹಳ ಮುಖ್ಯವಾದ ಅಂಶ ಇಲ್ಲಿರೋದು, ಸಚಿವ ಸಂಪುಟದ ಪುನರ್ರಚನೆ ಆಗತ್ತೆ, ಸಚಿವರು ಬದಲಾಗ್ತಾರೆ ಅಂತಕ್ಕಂಥ ಮಾತು ಏನು ಕಳೆದ 3-4 ತಿಂಗಳಿಂದ ಬಲವಾಗಿ ಕೇಳಿ ಬರ್ತಾ ಇದೆ, ಸಚಿವರು ಬದಲಾಗ್ತಾರೆ ಅಂತಕ್ಕಂಥ ಮಾತು. ಹಾಗಾಗಿ ಸಚಿವರು ಬದಲಾಗ್ತಾರೆ ಅಂತ ಆದ್ರೆ ಇಂತಹ ಸಂದರ್ಭದಲ್ಲಿ ನಮ್ಮ ಎಕ್ಸಿಸ್ಟೆನ್ಸ್ ಅನ್ನ, ನಮ್ಮ ಅಸ್ತಿತ್ವವನ್ನು ತೋರ್ಸ್ಕೊಂಡ್ರೆ ವರಿಷ್ಠರು ನಮ್ ಕಡೆ ತಿರುಗ್ತಾರೆ ಅಥವಾ ರಾಜ್ಯದ ನಾಯಕರು ನಮ್ ಕಡೆ ತಿರುಗ್ತಾರೆ. ಅಂದ್ರೆ ಪರೋಕ್ಷವಾಗಿ ಇದು ನಮ್ಮ ಅಸಮಾಧಾನವನ್ನ ಪ್ರಮುಖ ಹುದ್ದೆಯನ್ನು ಕೊಡ್ತಾರೆ, ಅದು ಸಚಿವ ಸ್ಥಾನ ಆದ್ರೂ ಸಹ ಯಾಕೆ ಆಗಬಾರದು ಅಂತ ಬೇಳೂರು ಗೋಪಾಲಕೃಷ್ಣ ಅವರು ಆಡಿದಂತ ಮಾತುಗಳನ್ನು ಸಹ ಕೇಳ್ಬೋದು. ಅವರು ವಸತಿ ಇಲಾಖೆಯಲ್ಲಿ ಅವ್ಯವಹಾರ ನಡೆದಿದೆ, ಹಂಗೇನಾದ್ರು ನಡೆದಿದ್ರೆ ಅದು ಕ್ರಮ ಆಗ್ಬೇಕು ಅಂತ ಹೇಳ್ತಾರೆ. ಜಮೀರ್ ಅಹಮದ್ ವಿರುದ್ಧನೇ ಕ್ರಮ ಆಗ್ಬೇಕಾ ಅಂತ ಕೇಳಿದ್ರೆ ಜಮೀರ್ ಅಹಮದ್ ಹೆಸರು ಹೇಳಿಲ್ಲ ಅವರು, ಹಂಗೇನಾದ್ರು ಆಗಿದ್ರೆ ಕ್ರಮ ಆಗ್ಬೇಕು ಅಂತ ಅನ್ನೋಂತ ಮಾತನ್ನ ಹೇಳಿದ್ರು. ಅಂದ್ರೆ ಬಹಳಷ್ಟು ಶಾಸಕರು ತಾವು ಹೈಕಮಾಂಡ್ ಇಂದ ಗುರುತಿಸುವಂತ ಆಗ್ಬೇಕು ಅನ್ನುವಂತ ಪ್ರಯತ್ನವೂ ಸಹ ಇದ್ರ ಹಿಂದೆ ಇರಬಹುದೇನೋ ಅಂತ ಒಂದು ರಾಜಕೀಯ ಮೊಗಸಾಲೆಯಲ್ಲಿ ಈ ರೀತಿ ಚರ್ಚೆ ನಡೀತಾ ಇದೆ. ಯಾಕಂದ್ರೆ ಅವರ ಅಸ್ತಿತ್ವ ಗುರ್ತಾದ್ರೆ, ಅವ್ರಿಗೆ ಮಾತಾಡ್ತಿದ್ದಾರೆ ಅಂತ ಗೊತ್ತಾದ್ರೆ ಏನಾದ್ರೂ ಸಿಗ್ಬೋದಾ ಅಂತ. ಈಗ ಸುಮ್ನಿರೋ ಮಗುಗೆ ಯಾರು ಬಂದು ಹಾಲು ಕೊಡೋದಿಲ್ಲ, ಊಟವನ್ನು ಕೊಡೋದಿಲ್ಲ. ಮಗು ಏನಾದ್ರೂ ಹತ್ರೆ, ಮಗು ಏನಾದ್ರೂ ಗಲಾಟೆ ಮಾಡಿದ್ರೆ, ಮಗು ಹಠ ಮಾಡಿದ್ರೆ ತಾಯಿ ಬಂದು ಸಮಾಧಾನ ಮಾಡುವಂತದ್ದು ಅಥವಾ ಆಹಾರ ಕೊಡುವಂತದ್ದು ತಾಯಿ ಮಾಡ್ತಾಳೆ ಕೆಲಸನ. ಹಾಗಾಗಿ ಸುಮ್ನಿದ್ರೆ ಏನು ಸಿಗಲ್ಲ ಅನ್ನೋದು ರಾಜಕೀಯದಲ್ಲಿ ಎಲ್ರಿಗೂ ಗೊತ್ತಿರತಕ್ಕಂಥ ವಿಷಯವೇ. ಹಾಗಾಗಿ ಈಗ ಆ 2.5 ವರ್ಷದ ಅವಧಿ ಏನು ಹತ್ರ ಬರ್ತಾ ಇದೆ, ಈ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ನಾಯಕತ್ವ ಬದಲಾವಣೆ ಆಗುತ್ತೆ ಅಥವಾ ಸಚಿವ ಸಂಪುಟ ಬದಲಾವಣೆ ಅಂತೂ ಖಂಡಿತ ಆಗೇ ಆಗುತ್ತೆ ಅಂತಕ್ಕಂಥ ಭಾವನೆ ಎಲ್ಲ ಶಾಸಕರಲ್ಲಿದೆ. ಈಗೇನು ವಿಧಾನ ಪರಿಷತ್ಗೆ ನಾಮನಿರ್ದೇಶನ ಇದೆ, ಆ ನಾಮನಿರ್ದೇಶನ ನಂತರ ಹೈಕಮಾಂಡ್ ಈ ಸಚಿವ ಸಂಪುಟದ ಪುನರಚನೆಗೆ ಕೈ ಹಾಕೋದಂತೂ ಖಚಿತ. ಮತ್ತೆ ರಾಜ್ಯ ಸರ್ಕಾರವೂ ಸಹ ಆ ನಿಟ್ಟಿನಲ್ಲಿ ಮಾಡುತ್ತೆ. ಬರೀ ಸಚಿವರು ಬದಲಾಗ್ತಾರೋ, ಸಚಿವರ ಮುಖ್ಯಸ್ಥರು ಬದಲಾಗ್ತಾರೋ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ನಾವು ಹಠ ಮಾಡಬೇಕು, ಗಲಾಟೆ ಮಾಡಬೇಕು, ಅಳಬೇಕು, ಅವಾಗ ತಾಯಿಯ ಕಣ್ಣು ನಮ್ಮ ಮೇಲೆ ಬೀಳುತ್ತೆ ಅಂತ ಬಹಳ ಶಾಸಕರಿಗೆ ಅನ್ಸಿರ್ಬೋದು. ಇದು ಒಂದು ಕಾರಣ. ಹಾಗಾಗಿ ಈಗ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಇರ್ತಕ್ಕಂಥ ಒಂದು ತಳಮಳ ಏನಿದೆ ಇದು ಈಗ ಬಹಿರಂಗವಾಗ್ತಿದೆ. ಮಾಧ್ಯಮಗಳ ಮುಂದೆನೂ ಮಾತಾಡ್ತಿದ್ದಾರೆ, ಮತ್ ನಾವು ಮಾತಾಡಿದ್ ಹೀಗಲ್ಲ ಅಂತ ಕ್ಲಾರಿಫಿಕೇಶನ್ ಕೊಡ್ತಿದ್ದಾರೆ. ಹೀಗೆ ಒಂದು ಎರಡು ಮೂರು ಕಾರಣಗಳಿಂದ ಕಾಂಗ್ರೆಸ್ ಶಾಸಕರು ಮಾತನಾಡ್ತಾ ಇರಬಹುದು ಅಂತಕ್ಕಂಥ ಚರ್ಚೆ ಕರ್ನಾಟಕದ ರಾಜಕೀಯ ವಲಯದಲ್ಲಿ ತುಂಬಾ ಜೋರಾಗಿ ನಡೀತಾ ಇದೆ. ಮೇಘ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.